ನಮಸ್ಕಾರ ಸ್ನೇಹಿತರೆ, Madhav Madesh one four three YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಡಗೈಲಿ ಮಾಡಿದೆ ಅಂತ ತಪ್ಪಾಗಿ ತಿಳ್ಕೊಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಸ್ಕಿಪ್ ಮಾಡಿ ಸ್ನೇಹಿತರೆ. ಅದರಲ್ಲಿ ಏನು ಬೇಜಾರಿಲ್ಲ ಸ್ನೇಹಿತರೆ. ಆ, ಸಾಮಾನ್ಯವಾಗಿ ಸ್ಕಿಪ್ ಮಾಡೋದು ಜಾಸ್ತಿ ಇರುತ್ತೆ. ಆ, ನಂದು ಸ್ಕ್ರೋಲ್ ಮಾಡಿ, ಏನು ಬೇಜಾರಿಲ್ಲ. ಮತ್ತು ಇವತ್ತಿನ ವಿಷಯ ಏನಂದರೆ ಸ್ನೇಹಿತರೆ, ನಾನು ನಿಜವಾಗಿ ತುಂಬ ಖುಷಿ ಆಗ್ತಾಯಿದೆ. ಯಾಕಂದರೆ ಐನೂರು ಜನ ಸಬ್ಸ್ಕ್ರೈಬರ್ ಮತ್ತು ಟೂ ತೌಸಂಡ್ watch hour, ಎರಡು ಸಾವಿರ ವಾಚ್ ಅವರ್ನ ಕಂಪ್ಲೀಟ್ ಮಾಡಿದ್ದೀನಿ. ಆ, ಇನ್ನು ಸಾವಿರ ಕಂಪ್ಲೀಟ್ ಮಾಡೋಕ್ಕೆ ಹತ್ರದಲ್ಲಿದ್ದೀನಿ. ಫಿಫ್ಟಿ ಪರ್ಸೆಂಟ್ ಕಂಪ್ಲೀಟ್ ಮಾಡಿದ್ದೀನಿ ಅನ್ನೋ ತೃಪ್ತಿ ನನ್ನಲ್ಲಿದೆ ಸ್ನೇಹಿತರೆ. ಮ್, ಅದಕ್ಕೆ ತುಂಬ ಖುಷಿ ಆಗ್ತಾಯಿದೆ. ಅದಕ್ಕೆಲ್ಲ ಕಾರಣ, ಮೂಲ ಕಾರಣ ನೀವೇ ಸ್ನೇಹಿತರೆ. ನನಗೆ ಸಪೋರ್ಟ್ ಮಾಡಿದ್ದೀರಾ. ನನ್ನ ವೀಡಿಯೋ ಇಷ್ಟ ಇದ್ದರೂ ಮತ್ತು ವೀಡಿಯೋ ಚೆನ್ನಾಗಿದ್ದರೂ ಇಲ್ಲದೆ ಹೋದರೂ ಸಹ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ನೋಡಿದ್ದೀರಾ. ಅದರಿಂದ ವಾಚ್ ಅವರು ಮತ್ತು ಸಬ್ಸ್ಕ್ರೈಬರ್ ಎರಡು ಸಿಕ್ಕಿದೆ ಸ್ನೇಹಿತರೆ. ತುಂಬ ಖುಷಿ ಆಗ್ತಾಯಿದೆ ಸ್ನೇಹಿತರೆ. ತುಂಬ ಮೇ ಹಂತ ಹಂತವಾಗಿ ಆ, ಮೇಲ್ನೋಟಕ್ಕೆ ಮೇಲು ಮೇಲ್ಹಂತಕ್ಕೆ ತಗೊಂಡೋಗ್ತಾ ಇದ್ದೀರಾ. ತುಂಬ ಖುಷಿ ಆಗ್ತಾಯಿದೆ. ಹೀಗೆ ನಿಮ್ಮ ಸ ನಿಮಗೆ ನಿಮ್ಮ ಸಪೋರ್ಟು, ಹೀಗೆ ನಿಮ್ಮ ಪ್ರೋತ್ಸಾಹ ಇರಲಿ ಅಂತ ಸ್ನೇಹಿತರೆ. ಮತ್ತು ಇವತ್ತು ಕೆಲವೊಂದು ಸಬ್ಸ್ಕ್ರೈಬರು ಮಾಡಿರೋದನ್ನ ನಾನು ಯೂಟ್ಯೂಬ್ ಡಾಟ್ ಕಾಮಲ್ಲಿ ಚೆಕ್ ಮಾಡಿ ಫೈಂಡ್ ಔಟ್ ಮಾಡಿದ್ದೀನಿ ಸ್ನೇಹಿತರೆ. ಫೈಂಡ್ ಔಟ್ ಮಾಡಿದ್ದೀನಿ ಸ್ನೇಹಿತರೆ. ಅವ್ರಿಗೆಲ್ಲ ದೇವರು ಆಶೀರ್ವಾದ, ಆರೋಗ್ಯ ತುಂಬ ಚೆನ್ನಾಗಿ ಕೊಡಲಿ ಅಂತ ಹೇಳ್ತಾ, ಅದರಲ್ಲಿ ಕೆಲವೊಂದು ಇಷ್ಟ ವ್ಯಕ್ತಿಗಳು ಮಾತ್ರ ಹೆಸರು ಹೇಳ್ತೀನಿ ಸ್ನೇಹಿತರೆ. ಆ, ಸುಮಾರು ಐಡ ಐಡಲ್ ಇರುತ್ತೆ. ಆ ಯೂಟ್ಯೂಬ್ ಯೂಟ್ಯೂಬಲ್ಲಿ ಅವರು ಐಡಲ್ ಇರುತ್ತೆ, ಕೆಲವೊಂದು ಡಿಸ್ಪ್ಲೇ ಆಗುತ್ತೆ. ಅವನೊಂದು ಹಾಗೆ ಡಿಸ್ಪ್ಲೇ ಆಗಿರುವಂಥ ಸಬ್ಸ್ಕ್ರೈಬರ್ ಮಾತ್ರ ಕೆಲವೊಂದು ಒಂದು ಹತ್ತೈದು ಜನದ ಹೆಸರು ಹೇಳ್ತೀನಿ ಸ್ನೇಹಿತರೆ. ಶಿವ್ ಕ್ರಿಯೇಷನ್ ಅಂತ ಇವ್ರು ನಮ್ಗೆ ಗೊತ್ತಿರೋರೆ, ನಮ್ಮೂರವರೇ, ನಮ್ಮ ಫ್ರೆಂಡ್ಸು, ನಮ್ಮ ಫ್ರೆಂಡ್ ಸರ್ಕಲ್ ಸ್ನೇಹಿತರೆ. ಅವರು ಸಬ್ಸ್ಕ್ರೈಬ್ ಆಗಿದ್ದಾರೆ, ಅವ್ರಿಗೂ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಮತ್ತು ಮಾಂತೇಶ್ ಸೋಲಾರಪ್ಪ ಅನ್ನೋರು ಸಬ್ಸ್ಕ್ರೈಬ್ ಆಗಿದ್ದಾರೆ, ಅವ್ರಿಗೂ ಸಹ ತುಂಬ thanks ಸ್ನೇಹಿತರೆ. ಮತ್ತು ವೀರೇಶ್ ಓರಿ ಓರಿ ಪ್ರೇಮಿ ಅನ್ನೋರಿಗೂ ತುಂಬ thanks. ಮತ್ತು ಆರೋಗ್ಯ ಬಿ ಎನ್ ಎಸ್ ಅನ್ನೋರು ಸಬ್ಸ್ಕ್ರೈಬ್ ಆಗಿದ್ದಾರೆ, ಅವ್ರಿಗೂ thanks, ಅವ್ರಿಗೂ ಧನ್ಯವಾದಗಳು ಹೇಳ್ತಾ. ಮತ್ತು ಪ್ರಭಾವತಿ ಡಿ, ಬಸವರಾಜು, ವಿಜಯ್ ಹಳ್ಳಿಕಾರ್ ಪ್ರೇಮಿ ಅವ್ರಿಗೂ ಸಹ thanks ಹೇಳ್ತಾ ಇದ್ದೀನಿ. ಮತ್ತು ಗೌತಮ್ ಅವ್ರಿಗೂ ಸಹ thanks. ಮತ್ತು ಅಶ್ವಿನಿ ರಾಜು, ನಾರಾಯಣ ಸ್ವಾಮಿ, ನಾರಾಯಣ ಸ್ವಾಮೀಜಿ, ಆ, ಶಿವಾರೆಡ್ಡಿ ಶಿವ, ಮತ್ತು ಸಿದ್ದರಾಮ ವೈಕೆ, ಆ, ಪುನಿ ಪುನಿ, ಯೋಗೇಶ್ ಯೋಗೇಶ್ ಯೋಗಿ, ಸಂಗೀತ, ಆ, ಪ್ರಮೋದ್, ಪ್ರವೀಣ್ ಅವರೆಲ್ಲ ಸಹ ಸಬ್ಸ್ಕ್ರೈಬ್ ಆಗಿದ್ದಾರೆ. ಅವ್ರಿಗೆಲ್ಲ ತುಂಬ thanks ಹೇಳ್ತಾ ಇದ್ದೀನಿ. ಇವರು ಸಪೋರ್ಟು, ಸಬ್ಸ್ಕ್ರೈಬು ಈ ಆ, ಹೀಗೆ ಇರಲಿ. ಮತ್ತು ನಿಮ್ಮ ಹೆಚ್ಚಿನ ಫ್ರೆಂಡ್ಸ್ಗಳಿಗೆ, ರಿಲೇಟಿವ್ಗಳಿಗೆ, ನಿಮ್ಗೆ ಯಾರ್ಯಾರು ಹತ್ರದವ್ರು ಇರ್ತಾರೆ ಅವ್ರಿಗೆಲ್ಲ ಈ ವಿಡಿಯೋ ಸಜೆಸ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಅಪ್ರೋಚ್ ಮಾಡಿ. ದಯವಿಟ್ಟು ನಾನು ನಿಮ್ಮಲ್ಲಿ ನಿಮ್ಮ ಅಣ್ಣ ತಮ್ಮ ಅಂತ ಅಂದ್ಕೊಳ್ಳಿ, ನಿಮ್ಮ ಅಕ್ಕ ಇರ್ತಾರೆ ತಮ್ಮ ಅಂದ್ಕೊಳ್ಳಿ.
ತಮ್ಮ ತಂದೆ ತಾಯಿ ಸಮಾನ ಇದ್ದರೆ ಮಗ ಅಂದ್ಕೊಳ್ಳಿ. ದಯವಿಟ್ಟು ಹೀಗೆ ನಿಮ್ಮ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ನಾವೊಬ್ಬ ಹಳ್ಳಿ ಹಳ್ಳಿ ಪ್ರತಿಭೆ. ಬೇಸಿಕಲಿ ನಾವು ಒಬ್ಬ ರೈತ ಕುಟುಂಬದಿಂದ ಬಂದಿರ್ತೀವಿ. ಅದು ನಮ್ಮ ವೇದಿಕೆ, ಇದೊಂದು ಯೂಟ್ಯೂಬ್ ಅನ್ನೋದು ನಾನು ವೇದಿಕೆ ಅಂತ ಅಂದ್ಕೊಂಡಿದ್ದೀನಿ. ಈ ವೇದಿಕೆ ನಾನು ಮೇಲ್ ಮೇಲು ಇದು ಮೇಲ್ಮಟ್ಟಕ್ಕೆ ಕ ತಗೊಂಡು ಹೋಗೋದ್ರ ಜೊತೆ ನಮ್ಮ ಕೃಷಿನ ಮೇಲ್ಮಟ್ಟಕ್ಕೆ ತಗೊಂಡು ಹೋಗೋಕ್ಕೆ ನಾನು ಪ್ರಯತ್ನ ಪಡ್ತಾಯಿದ್ದೀನಿ ಸ್ನೇಹಿತರೆ. ಕೃಷಿಲಿ ಬದಲಾವಣೆ ತರೋಕ್ಕೆ ನಾನು ಪ್ರಯತ್ನ ಪಡ್ತಾಯಿದ್ದೀನಿ. ದಯವಿಟ್ಟು ನಿಮ್ಮ ಸಪೋರ್ಟ್ ಹೀಗೆ ಇದ್ದರೆ ಮುಂದಿನ ದಿನಗಳಲ್ಲಿ ಬದಲಾವಣೆ ಆಗುತ್ತೆ ಅನ್ನೋದು ನನ್ನ ಭಾವನೆ ಸ್ನೇಹಿತರೆ. ಈ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Thank you for watching.